ಮರು ಮತ ಎಣಿಕೆಯಲ್ಲಿ ಗೆಲುವಿನ ವಿಶ್ವಾಸವನ್ನ ಕೆ.ವೈ. ನಂಜುಂಡೇಗೌಡ ಅಥವಾ ನಂಜೇಗೌಡ ವ್ಯಕ್ತಪಡಿಸಿದ್ದಾರೆ. ಕೋಲಾರ ಜಿಲ್ಲೆಯ ಮಾಲೂರು ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಕೆ.ವೈ. ನಂಜೇಗೌಡ ಅವರು ಸುಪ್ರೀಂ ಕೋರ್ಟಿನ ಮರುಮತ ಎಣಿಕೆ ಆದೇಶವನ್ನ ಸ್ವಾಗತಿಸಿದ್ದಾರೆ. ಮರುಮತ ಎಣಿಕೆಯಲ್ಲಿ ತಾವು ಮತ್ತೆ ಗೆಲ್ಲುವುದಾಗಿ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಶಾಸಕರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಎಲ್ಲಾ ಪಕ್ಷದ ಶಾಸಕರಿಗೆ ಅನುದಾನ ನೀಡ್ತಾ ಇದ್ದಾರೆ ಅಂತ ಹೇಳಿದರು. ಜಿಲ್ಲೆಯಲ್ಲಿ ನಾಲ್ವರು ಕಾಂಗ್ರೆಸ್ ಶಾಸಕರಿದ್ದರೂ ಮಂತ್ರಿ ಸ್ಥಾನ ಸಿಗದಿರುವುದಕ್ಕೆ ವಿಷಾದ ವ್ಯಕ್ತಪಡಿಸಿದ ಅವರು ಶೀಘ್ರದಲ್ಲೇ ಮಂತ್ರಿ ಸ್ಥಾನ ಸಿಗುವ ವಿಶ್ವಾಸ ಇದೆ ಅಂತ ಕೂಡ ಹೇಳಿದ್ರು. ಸಚಿವ ಸಂಪುಟ ವಿಸ್ತರಣೆಯಾಗಬೇಕು ಮತ್ತು ಹೊಸಬರಿಗೆ ಅವಕಾಶ ನೀಡಬೇಕು ಅಂತ ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಅನುದಾನ ಹಂಚಿಕೆಯಲ್ಲಿ ತಾರತಮ್ಯ ಎಸಗಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಎಲ್ಲಾ ಪಕ್ಷಗಳ ಶಾಸಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅನುದಾನ ನೀಡ್ತಾ ಇದ್ದಾರೆ ಅಂತ ಕೂಡ ಶಾಸಕ ನಂಜೇಗೌಡ ತಿಳಿಸಿದ್ದಾರೆ. ಕೋರ್ಟ್ಗೆ ಹೋದ್ರೆ ಅನುದಾನ ಸಿಗೋದಿಲ್ಲ. ಬಿಜೆಪಿ ಸರ್ಕಾರದಲ್ಲಿ ಗುಂಡಿಗಳನ್ನ ಮುಚ್ಚಲು ಅನುದಾನ ನೀಡಿರಲಿಲ್ಲ. ಆದರೆ ಸಿದ್ದರಾಮಯ್ಯ ಅವರು ಎಲ್ಲರಿಗೂ ಅನುದಾನ ನೀಡಿದ್ದಾರೆ ಮತ್ತು ಅಭಿವೃದ್ಧಿ ಆಗದೇ ಇರುವಂತಹ ಕಡೆಗಳಲ್ಲಿ ಹೆಚ್ಚಿನ ಅನುದಾನ ನೀಡಿದ್ದಾರೆ ಅಂತ ಅವರು ವಿವರಿಸಿದ್ರು. ಕೋಲಾರದ ಹೊರವಲಯದಲ್ಲಿರುವಂತಹ ಹಾಲು ಒಕ್ಕೂಟದಲ್ಲಿ ಮಾತನಾಡಿದಂತಹ ಅವರು ಈ ವಿಷಯ ತಿಳಿಸಿದ್ರು. ಜಿಲ್ಲೆಯಲ್ಲಿ 4 ಮಂದಿ ಕಾಂಗ್ರೆಸ್ ಶಾಸಕರುಗಳಿದ್ರೂ ಕೂಡ ಮಂತ್ರಿ ಸ್ಥಾನವಿಲ್ಲ ಎಂಬ ನೋವಿದೆ ಅಂತ ಕೂಡ ಶಾಸಕ ಕೆ.ವೈ. ನಂಜೇಗೌಡ ಅವರು ವಿಷಾದ ವ್ಯಕ್ತಪಡಿಸಿದರು. ಮೊದಲು ಮುಖ್ಯಮಂತ್ರಿ ನೀಡಿದಂತಹ ಕೋಲಾರ ಜಿಲ್ಲೆಗೆ ಮಂತ್ರಿ ಸ್ಥಾನ ಸಿಕ್ಕಲಿಲ್ಲ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವಿದ್ರೂ ಕೂಡ ಕೋಲಾರದವರಿಗೆ ಮಂತ್ರಿ ಸ್ಥಾನ ಸಿಗದಿರುವಂತಹದ್ದು ನೋವಿನ ಸಂಗತಿಯಾಗಿದೆ ಅಂತ ಅವರು ಹೇಳಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಮತ್ತು ಹೈಕಮಾಂಡ್ಗೆ ಈ ವಿಷಯದ ಅರಿವಿದೆ ಮತ್ತು ಶೀಘ್ರದಲ್ಲಿ ಜಿಲ್ಲೆಯಲ್ಲಿ ಅಥವಾ ಜಿಲ್ಲೆಗೆ ಮಂತ್ರಿ ಸ್ಥಾನ ಸಿಗುವಂತಹ ಸಾಧ್ಯತೆ ಇದೆ ಅಂತ ಅವರು ವಿಶ್ವಾಸವನ್ನು ವ್ಯಕ್ತಪಡಿಸಿದರು.
ಒಗ್ಗಟ್ಟಾಗಿದ್ರೆ ನಾವೆಲ್ಲ ಯಾರೋ ಒಬ್ರು ಏನೋ ಒಂದು ಆಗ್ತೀವಿ. ಕೋರ್ಟ್ಗೆ ಹೋದ್ರೆ ಕೋರ್ಟು ಅನುದಾನ ಕೊಡಕ್ಕಾಗಲ್ಲ.
ಸರ್, ಈಗ ಯಾಕಂದ್ರೆ ನಿಮ್ಮ ರಾಜ್ಯ ಸರ್ಕಾರ ಅವಾಗ ಒಂದು.
ನೋಡಿ, ಅದನ್ನ ಮಾತಾಡಕ್ ಹೋದ್ರೆ ನಮ್ಮ ಸಿದ್ದರಾಮಯ್ಯ ಇರೋದ್ರಲ್ಲಿ ಎಲ್ಲಾ ಪಾರ್ಟಿಯನ್ನು ವಿಶ್ವಾಸ ತಗೊಂಡು ಸ್ವಲ್ಪ ಹೆಚ್ಚು ಕಮ್ಮಿ ಕೊಟ್ಕೊಂಡು ಹೋಗ್ತಾ ಇದಾರೆ. ಆ ತರ ನೋಡಕ್ ಹೋದ್ರೆ ಬಿಜೆಪಿ ಗೌರ್ಮೆಂಟ್ ಅಲ್ಲಿ 3.75 ವರ್ಷ ನಾನು MLA ಇದ್ದೆ. ಆ ಬೆಂಗಳೂರಿಂದ ಮಾಲೂರು ಬರೋ ರೋಡ್ ಗುಳಿ ಮುಚ್ಚಕ್ ದುಡ್ಡು ಕೊಡ್ಲಿಲ್ಲ ನನಗೆ. ಆ ಬೆಂಗಳೂರಿಂದ ಮಾಲೂರು 5-6 ಕಿಲೋಮೀಟರ್ ಆ ಗುಳಿ ಮುಚ್ಚಕ್ ದುಡ್ಡು ಕೊಡ್ಲಿಲ್ಲಪ್ಪ. ಮಾಲೂರು ತಾಲೂಕಲ್ಲೆಲ್ಲ ಹೋಗ್ಬಿಟ್ಟಿತ್ತಪ್ಪ. ಎಲ್ಲಿ ಕೊಟ್ರಿ? ಆಯ್ತಪ್ಪ, ಬಿಜೆಪಿ ಸರ್ಕಾರ ಇತ್ತು, ಬಿಜೆಪಿ ನಮ್ಮದೇ ಅಂತ ಇದ್ರು, MP ಅವರಿದ್ರು, ಯಾಕಪ್ಪ ನನ್ ಬಿಟ್ಟು ದುಡ್ಡು ತರ್ಲಿಲ್ಲ, ಆಗ್ಲಿಲ್ಲ, ಕೊಡ್ಲಿಲ್ಲ. ಆ ತರ ಕೆಟ್ಟದಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಣ್ಣವರು ವಿರೋಧ ಪಕ್ಷದ ನೋಡ್ತಾ ಇಲ್ಲ. ಅವ್ರಿಗೂ ಕೂಡ ಸುಮಾರು ಅನುದಾನ ಕೊಟ್ಟಿದ್ದಾರೆ. ಆಯ್ತು, ಬಿಜೆಪಿ ಸರ್ಕಾರದ ನಮ್ಗೇನು ದುಡ್ಡೇ ಕೊಡ್ಲಿಲ್ಲ, ನಾವು ಮುಖ್ಯಮಂತ್ರಿಗಳು ಗಲಾಟೆ ಮಾಡ್ತೀವಿ. ನಾವು ಬಿಜೆಪಿ ಸರ್ಕಾರದಲ್ಲಿ ನಮ್ಮ ಡೆವಲಪ್ ಆಗಿಲ್ಲ, ನಮ್ಮ ಕ್ಷೇತ್ರಗಳು, ನಮ್ಗೆ ದುಡ್ಡು ಕೊಡಿ ಅಂತ ಕೊಡ್ಬೋದು. ಎಲ್ಲೆಲ್ಲಿ ಡೆವಲಪ್ಮೆಂಟ್ಸ್ ಆಗಿರ್ಲಿಲ್ಲ, ಅವಕಾಶ ಸಿಕ್ಕಿರ್ಲಿಲ್ಲ ಅಂತ ಕಡೆ ಸ್ವಲ್ಪ ಹೆಚ್ಚಿಗೆ ಅನುದಾನ ಕೊಟ್ಟಿದ್ದಾರೆ ಅಲ್ವಾ? ಆಯ್ತು, ಬಿಜೆಪಿ ಸರ್ಕಾರ ಇದ್ದಾಗ ಬಿಜೆಪಿ MLA ಕ್ಷೇತ್ರದ ಎಷ್ಟು ದುಡ್ಡಿತ್ತು? ಗೆದ್ದಿದ್ದೀವಿ, ನೋವಾಗ್ತದೆ. 4 ಜನ ಕಾಂಗ್ರೆಸ್ MLA ಇದ್ರು ಕೂಡ ಕೋಲಾರ ಜಿಲ್ಲೆ ಈ ಕರ್ನಾಟಕ ರಾಜ್ಯಕ್ಕೆ ಮೊದಲ ಮುಖ್ಯಮಂತ್ರಿ ಕೊಟ್ಟಂತ ಜಿಲ್ಲೆ ಇದು. ಇವತ್ತು ಪವರ್ಫುಲ್ ಕಾಂಗ್ರೆಸ್ ಸರ್ಕಾರ ಇದೆ, ಆದ್ರೆ ಒಬ್ಬ ಮಂತ್ರಿ ಇಲ್ವಲ್ಲ ಅಂತ ನೋವು ಕೂಡ ಇದೆ. 4 ಜನ ಕಾಂಗ್ರೆಸ್ MLA ಗೆದ್ದು ಸರ್ಕಾರ ಗಮನದಲ್ಲಿದೆ, ಅದು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಯ್ಕೆ ಮಾಡಿ ಗಮನದಲ್ಲಿದೆ. ಅಂತ ಅವಕಾಶ ನಮ್ಮ ಜಿಲ್ಲೆಗೆ ಬರ್ತದೆ.
ಅಲ್ಲ, ನೀವೆಲ್ಲ ಫೇಲ್ ಆಗಿದ್ದೀರಾ ಅಂತ ಸರ್ ಮಂತ್ರಿ ಸ್ಥಾನ ತಗೊಳ್ಳೋದಕ್ಕೆ. ಯಾಕೆಂತಂದ್ರೆ 4 MLAಗಳು, ಇಬ್ರು MLC ಇದ್ದೀರಾ.
ನಾನು ಆ ವಿಷಯಕ್ಕೆ ಬಂದಾಗ ನೋವಲ್ಲಿ ಬೇಜಾರಲ್ಲಿ ಹೇಳೋದೇನಂದ್ರೆ, ನಾವು 4 ಜನ MLAಗಳು ಒಟ್ಟಿಗೆ ಒಗ್ಗಟ್ಟಾಗಿರ್ಬೇಕು. ಒಗ್ಗಟ್ಟಾಗಿದ್ರೆ ನಾವೆಲ್ಲ ಯಾರೋ ಒಬ್ರು ಏನೋ ಒಂದು ಆಗ್ತೀವಿ. ಕೋರ್ಟ್ಗೆ ಹೋದ್ರೆ ಕೋರ್ಟು ಅನುದಾನ ಕೊಡಕ್ಕಾಗಲ್ಲ.
ಸರ್, ಈಗ ಯಾಕಂದ್ರೆ ನಿಮ್ಮ ರಾಜ್ಯ ಸರ್ಕಾರ ಆವಾಗ ಒಂದು.
ನೋಡಿ, ಅದು ಮಾತಾಡಕ್ ಹೋದ್ರೆ ನಮ್ಮ ಸಿದ್ದರಾಮಯ್ಯ ಇರೋದ್ರಲ್ಲಿ ಎಲ್ಲಾ ಪಾರ್ಟಿಯನ್ನು ವಿಶ್ವಾಸ ತಗೊಂಡು ಸ್ವಲ್ಪ ಹೆಚ್ಚು ಕಮ್ಮಿ ಕೊಟ್ಕೊಂಡು ಹೋಗ್ತಾ ಇದಾರೆ. ಆ ತರ ನೋಡಕ್ ಹೋದ್ರೆ ಬಿಜೆಪಿ ಗೌರ್ಮೆಂಟ್ ಅಲ್ಲಿ 3.75 ವರ್ಷ ನಾನು MLA ಇದ್ದೆ. ಆ ಬೆಂಗಳೂರಿಂದ ಮಾಲೂರು ಬರೋ ರೋಡ್.